ಹಾಯ್ ದ್ವಿತೀಯ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳಿಗೆ Education Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಡೆದ ದ್ವಿತೀಯ ಪಿ ಯು ಸಿಯ ಫೈನಲ್ ಎಕ್ಸಾಮ್ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಆನ್ಸರ್ ಮಾಡಿದಾರೆ. ಸೊ ಇವಾಗ ಎಲ್ಲ ವಿದ್ಯಾರ್ಥಿಗಳಿಗೆ ನೆಕ್ಸ್ಟ್ ಎಕ್ಸಾಮ್ ಇದೆ, ಬಿಸ್ನೆಸ್ ಸ್ಟಡೀಸ್, ಆಯಿತಾ? ವ್ಯವಹಾರ ಅಧ್ಯಯನ ಮತ್ತು ಶಿಕ್ಷಣಶಾಸ್ತ್ರ, ಎಜುಕೇಷನ್ ಸಬ್ಜೆಕ್ಟ್ ಮತ್ತು ಗಣಿತ ಇದೆ. ಸೊ ಮ್ಯಾಥ್ಸ್ ಸಬ್ಜೆಕ್ಟ್. ಸೊ ಎಲ್ಲ ವಿದ್ಯಾರ್ಥಿಗಳು ಅಬ್ಸರ್ವ್ ಮಾಡಿರ್ಬೋದು, ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡು ಮತ್ತು ಮೂರು ನಿಮಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ರಿಲೀಸ್ ಮಾಡಿರುವಂಥ ಮಾದರಿ ಪ್ರಶ್ನೆ ಪತ್ರಿಕೆ ಅಲ್ಲಿನ ಕ್ವಶನ್ಸ್ಗಳು ಈ ಒಂದು ಫೈನಲ್ ಎಕ್ಸಾಮ್ನಲ್ಲಿ ನಿಮಗೆ ನೋಡೋಕ್ಕೆ ಸಿಕ್ಕಿದೆ. ಯಾವುದು? ಈ ಒಂದು ಪ್ರಥಮ ಭಾಷೆ ಇವತ್ತು ಎಕ್ಸಾಮ್ ನಡೀತಲ್ಲ, ಕನ್ನಡ ವಿಷಯ. ಇವಾಗ ಬಿಸ್ನೆಸ್ ಸ್ಟಡೀಸ್ ಕೂಡ ಮತ್ತು ಮ್ಯಾಥ್ಸ್ ಸಬ್ಜೆಕ್ಟ್ ಕೂಡ ಮತ್ತು ಅದೇ ರೀತಿ ಎಜುಕೇಷನ್ ಸಬ್ಜೆಕ್ಟ್ ಕೂಡ ನೀವು ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡು ಮತ್ತು ಮೂರು ಅದು ಬೇಸಿಕ್ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ಇದು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಎರಡು ಅಂಕದ ಪ್ರಶ್ನೆಯಲ್ಲಿ ನಿಮಗೆ, ಒಂದು ಅಂಕದ ಪ್ರಶ್ನೆಯಲ್ಲಿ ಮತ್ತು ಅದೇ ರೀತಿ ಐದರ ವಾಕ್ಯ ಅಂದರೆ ಸಾರಿ ಲಾಂಗ್ ಕ್ವಶನಲ್ಲಿ, ಆಯಿತಾ? ನಾಲ್ಕು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ ಆಗಿರ್ಬೋದು, ಎಂಟು ಅಂಕದ ಪ್ರಶ್ನೆ, what ever ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಹೇಳ್ತಾ ಇದ್ದೆ ನಾನು. ಅದು ಎಕನಾಮಿಕ್ಸ್ ಆಗಿರ್ಬೋದು, ಸೋಷಿಯಲೈಸ್ ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಪಿ ಸಿ ಎಂ ಬಿ ಎಲ್ಲ ವಿದ್ಯಾರ್ಥಿಗಳ ವಿಷಯಗಳಾಗಿರ್ಬೋದು, ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳ ವಿಷಯಗಳಾಗಿರ್ಬೋದು. ಸೊ ಯಾಕಂದರೆ ಇವಾಗ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡು ಮತ್ತು ಮೂರು ಅದು ನಿಮಗೆ ಪ್ರಾಕ್ಟೀಸ್ಗೋಸ್ಕರ ಯಾಕೆ ಇವಾಗ ನಿಮಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ರಿಲೀಸ್ ಮಾಡಿದ್ದಾರೆ ಅಂದರೆ, ಈ ಒಂದು ಪ್ಯಾಟರ್ನ್ ರೀತಿಯಲ್ಲಿ ನಾವು ಮಾದರಿ ಪ್ರಶ್ನೆ ಪತ್ರಿಕೆ ತಯಾರು ಮಾಡ್ತೀವಿ ಫೈನಲ್ ಎಕ್ಸಾಮ್ಗೆ ಅಂತ ಅವರು ಹೇಳಿದ್ದಾರೆ. ಬಟ್ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ನಿಮಗೆ ಆ, ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಮಾತ್ರ ಸೀಮಿತ ಆಗಿರುತ್ತೆ, ಫೈನಲ್ ಎಕ್ಸಾಮ್ನಲ್ಲಿ ಬರ ಬರಲ್ಲ ಅಂತ ಈ ರೀತಿ ಹೇಳಿದ್ದಾರೆ, ಇಂಡೈರೆಕ್ಟ್ಲಿ ಹೇಳಿದ್ದಾರೆ. ಬಟ್ ಅದು ಪ್ರಾಕ್ಟೀಸ್ ಮಾಡೋದ್ರಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ ಅಂತ ನಾನು ಇಷ್ಟೊಂದು ನಿಮಗೆ ವಿಡಿಯೋಗಳಲ್ಲಿ ಹೇಳಿದ್ದೇನೆ ಆಲ್ರೆಡಿ. ಸೊ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು, ಎರಡು ಮತ್ತು ಮೂರು ಓದ್ರಿ ಓದ್ರಿ ಅಂತ ಹೇಳಿದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ಆ, ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡು ಮತ್ತು ಮೂರು ಡೌನ್ಲೋಡ್ ಮಾಡ್ಕೊಂಡು ಓದ್ಕೊಳ್ಳಿ. ನಾನು ಎಲ್ಲ ಮಾದರಿ ಪ್ರಶ್ನೆ ಪತ್ರಿಕೆ ಕೀ ಆನ್ಸರ್ ಮಾಡಿದ್ದೇನೆ. ಸೊ ನಿಮಗೆ ಎಲ್ಲ ಮಾದರಿ ಪ್ರಶ್ನೆ ಪತ್ರಿಕೆಗಳ ಕೀ ಆನ್ಸರ್ ಬೇಕಂದರೆ ಸೊ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೋಬಹುದು. ಇವತ್ತು ನಡೆದ ದ್ವಿತೀಯ P U C final exam Kannada ವಿಷಯ ಕಂಪ್ಲೀಟ್ ಆಯಿತು. ಇನ್ನು ಮುಂದೆ ಬೇರೆ ಬೇರೆ ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂತೆ ನಾನು ಏಯ್ಟಿ ಔಟ್ ಆಫ್ ಏಯ್ಟಿ ಏನು ವಿಡಿಯೋ ಮಾಡಿದ್ದೀನಲ್ಲ, ಆ ಎಲ್ಲ ವಿಡಿಯೋಗಳು ನೋಡ್ಕೊಳ್ಳಿ ಸಾಕು. ನಾನು ಏಯ್ಟಿ ಡಿವೈಡ್ ಬೈ ಏಯ್ಟಿ ಅಂದರೆ ಏಯ್ಟಿ ಔಟ್ ಆಫ್ ಏಯ್ಟಿ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೇನೆ, ಎಲ್ಲ ವಿದ್ಯಾರ್ಥಿಗಳು ಅದೊಂದೇ ವಿಡಿಯೋ ನೋಡ್ಕೊಳ್ಳಿ, ಆಯಿತಾ? ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡು ಮತ್ತು ಮೂರು ಕೀ ಆನ್ಸರ್ ಮಾಡೋದಕ್ಕಿಂತ ಬೆಟರ್ ನಿಮಗೆ ಈ ಒಂದು eighty out of eighty video ನೋಡ್ಕೊಂಡು ಬಿಟ್ಟರೆ ನಿಮಗೆ ಫುಲ್ ಪ್ರಿಪೇರ್ ಆಗಿಬಿಡ್ತೀರ. ಅಂದರೆ ಫೈನಲ್ ಎಕ್ಸಾಮ್ಗೆ ಏಯ್ಟಿ ಔಟ್ ಆಫ್ ಏಯ್ಟಿ ಮಾಡೋಕ್ಕೆ ನಿಮಗೆ ತುಂಬ ಸಹಾಯ ಆಗುತ್ತೆ. ಇವಾಗ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡು ಮತ್ತು ಮೂರು ಓದೋದ್ರಿಂದ ಏನಾಗುತ್ತೆ? ಜಸ್ಟ್ ಪಾಸ್ ಆಗೋಕ್ಕೆ ಭಾಳ ಈಸಿ ನೋಡಿ. ಇವತ್ತು ಎಕ್ಸಾಂಪಲೇ ಇವತ್ತು ನಡೆದ ದ್ವಿತೀಯ ಪಿ ಯು ಸಿ ಫೈನಲ್ ಎಕ್ಸಾಮ್ನಲ್ಲಿ ನೋಡಿರ್ಬೋದು ಪ್ರಶ್ನೆಗಳು ಹೇಗೆ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡು ಮತ್ತು ಮೂರಲ್ಲಿ ಕೆಲವೊಂದು ಕ್ವಶನ್ಸ್ಗಳು ಬಂದಿದೆ, ಸಾಕಲ್ಲ ನಮಗೆ ಅಷ್ಟೇ. ಬಟ್ ಓವರಾಲ್ ಯಾರೆಲ್ಲ ಸೆವೆಂಟಿ ಫೈವ್ ಅಂದರೆ ಏಯ್ಟಿ ಔಟ್ ಆಫ್ ಏಯ್ಟಿ ಮಾಡ್ಕೋಬೇಕಂತ ಅನ್ಕೊಂಡ್ರೆ, ಏಯ್ಟಿ ಔಟ್ ಆಫ್ ಏಯ್ಟಿ ಮಾಡ್ಕೋಬೇಕಂತ ಅನ್ಕೊಂಡಿಲ್ಲ, ಟಾರ್ಗೆಟ್ ಇಟ್ಕೊಂಡಿದ್ದಾರಲ್ಲ, ಅವರಿಗೆ ಒಂದು ಸೆವೆಂಟಿ ಫೈವ್ ಸೆವೆಂಟಿ ಬಿದ್ದರೂ ಕೂಡ ಪರವಾಗಿಲ್ಲ. ನನ್ನ ಏಯ್ಟಿ ಔಟ್ ಆಫ್ ಏಯ್ಟಿ ವಿಡಿಯೋಗಳು ನೋಡ್ಕೊಳ್ಳಿ, ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತಾನೆ, ಆಯಿತಾ? ಕನ್ನಡ ವಿಷಯ ಇವತ್ತು ಮುಗೀತು. ಬೇರೆ ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂತೆ eighty out of eighty video ಮಾಡಿದ್ದೇನೆ, ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತಾನೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ, ಆಯಿತಾ? ಸೊ ಮಾದರಿ ಪ್ರಶ್ನೆ ಪತ್ರಿಕೆ ಇವಾಗ ಬೇರೆ ವಿಷಯಗಳು ಇರುತ್ತೆ ಇವಾಗ, ಆಯಿತಾ? ಇನ್ ಇನ್ನು ಒಂದೇ ಎಕ್ಸಾಮ್ ಇದೆ, ಯಾವುದು? ಇಂಗ್ಲೀಷ್. ಆ ಒಂದು ಲ್ಯಾಂಗ್ವೇಜ್ ವಿಷಯ ಬಿಟ್ ಮುಗೀತಂದ್ರೆ ಇನ್ನು ಬೇರೆ ಸಬ್ಜೆಕ್ಟ್ ನಿಮಗೆ ಸ್ಕೋರ್ ಸಬ್ಜೆಕ್ಟ್ ಅಂದರೆ ಕೋರ್ ಸಬ್ಜೆಕ್ಟ್ ಅಂದರೆ ಮೇಜರ್ ಸಬ್ಜೆಕ್ಟ್ಗಳಾಗಿರುತ್ತೆ. ಈ ಮೇಜರ್ ಸಬ್ಜೆಕ್ಟ್ನಲ್ಲಿ ಓನ್ ಆಗಿ ಆನ್ಸರ್ ಮಾಡ್ಬೋದು ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು. ಎಸ್, ಓನ್ ಆಗಿ ಎಕ್ಸ್ಪ್ಲೇಷನ್ ಮಾಡ್ಬೋದು ವಾರ್ಷಿಕ ಪರೀಕ್ಷೆಯಲ್ಲಿ. ಇವಾಗ ಬಿಸ್ನೆಸ್ ಸ್ಟಡೀಸ್ನಲ್ಲಿ ನಾನು ಇವತ್ತು ಡಿಸ್ಕಷನ್ ಮಾಡಿರುವಂಥ ಬಿಸ್ನೆಸ್ ಸ್ಟಡೀಸ್ನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಫೋರ್ ಫೋರ್ ಮಾರ್ಕ್ಸ್ ಮತ್ತು ಏಟ್ ಮಾರ್ಕ್ಸ್ ಕ್ವಶನಲ್ಲಿ ನಾನು ಹೇಳಿರುವಂಥ ಕ್ವಶನ್ಗಳು ಅಭ್ಯಾಸ ಮಾಡಿ, ಆಯಿತಾ? ಸೊ ಇಲ್ಲಿ ನಾನು ಏನು ಹೇಳಿದ್ದೀನಲ್ಲ, ಸೊ ಎಜುಕೇಷನ್ ಸಬ್ಜೆಕ್ಟ್ ಮೇಲೆ ಕೂಡ ನಾನು two marks, five marks, ten marks ಒಂದೇ ವಿಡಿಯೋನಲ್ಲಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೇನೆ. ಸೊ ವಿಡಿಯೋಸ್ನಲ್ಲಿ ಹೋಗಿ ನೋಡ್ಕೊಳ್ಳಿ, ಆಯಿತಾ? ನಿಮಗೆ ಎಲ್ಲ ವಿಡಿಯೋಗಳು ಸಿಗುತ್ತೆ. ಮತ್ತು ಟೆಲಿಗ್ರಾಮ್ನಲ್ಲಿ ಜಾಯ್ನ್ ಆಗಿರಿ. ಅಲ್ಲಿ ನಾನು ಎಲ್ಲ ವಿಡಿಯೋಗಳು ಮತ್ತು ಪಿ ಡಿ ಎಫ್ಸ್ಗಳು ನಿಮಗೆ ಸೆಂಡ್ ಮಾಡ್ತಾ ಇರ್ತೇನೆ. ಎಲ್ಲ ವಿದ್ಯಾರ್ಥಿಗಳಿಗೆ ಯೂಸ್ ಆಗುತ್ತೆ. ನೋಡಿ, ಇವಾಗ ಮೇಜರ್ ಸಬ್ಜೆಕ್ಟ್ಗಳು, ಆಯಿತಾ? ಕೋರ್ ಸಬ್ಜೆಕ್ಟ್ಗಳು ಏನಿರುತ್ತಲ್ಲ, ಇದರೊಳಗೆ ಪಾಯಿಂಟ್ಸ್ಗಳು ಬರುತ್ತೆ. ಈ ಪಾಯಿಂಟ್ಸ್ಗಳು ಹಾಕಿ ನೀವು ಎಕ್ಸ್ಪ್ಲೇಷನ್ ಮಾಡಬೇಕಾಗುತ್ತೆ. ಎಕ್ಸ್ಪ್ಲೇಷನ್ ಮಾಡಿದರೆ ಡೆಫಿನೆಟ್ಲಿ ನಿಮಗೆ ಮಾರ್ಕ್ಸ್ ಕೊಡ್ತಾರೆ. ಇವಾಗ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಮತ್ತು ಎಂಟು ಅಂಕದ ಪ್ರಶ್ನೆಯಲ್ಲಿ ನೀವು ಆನ್ಸರ್ ಮಾಡ್ತಾ ಇದ್ದೀರಲ್ಲ, ಅಲ್ಲಿ ಅಬ್ಸರ್ವ್ ಮಾಡಿ, ಆಯ್ತಾ? ಮೊದಲಿಗೆ what is ಅಂದರೆ ಇವಾಗ ಪ್ರಶ್ನೆ ಕೇಳಿರ್ತಾರಲ್ಲ, ಅದರ ಅರ್ಥ ಮೀನಿಂಗ್ ಬರೀರಿ, ಪೀಠಿಕೆ ಹಾಕ್ರಿ, ಕೊನೆಯಲ್ಲಿ ಉಪಸಂಹಾರ ಹಾಕ್ಬೇಕನ್ನೋರು ಹಾಕ್ರಿ, ನಡೆಯುತ್ತೆ. ಇಲ್ಲಾಂದ್ರೆ ಬಿಟ್ಟಾಕಿ ನಡೆಯುತ್ತೆ. ಪೀಠಿಕೆ, ಉಪಸಂಹಾರ, ವಿಷಯ ವಿವರಣೆ ಎಲ್ಲ ಹಾಕ್ಬೋದು. ನೀಟಾಗಿ ಬರೆದರೆ ಡೆಫಿನೆಟ್ಲಿ ಒಳ್ಳೆಯ ಫಲಿತಾಂಶ ನೀವು ಮಾಡ್ಕೋಬೋದು. ವಾರ್ಷಿಕ ಪರೀಕ್ಷೆಯಲ್ಲಿ ಬಹಳ ಚಾನ್ಸ್ ಇದೆ ಗೈಸ್ ರಿಸಲ್ಟ್ ಮಾಡ್ಕೊಳ್ಳೋಕ್ಕೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಯಾವುದೇ ರೀತಿ ಟೆನ್ಷನ್ ಬೇಡ, ನಾನು ಇದ್ದೀನಿ ನಿಮ್ಮ ಜೊತೆ. ಎಕ್ಸಾಮ್ ಮುಗಿಯೋವರೆಗೆ ನಿಮ್ಮ ಜೊತೆ ಇರ್ತೀನಿ. ಸೊ ಎಲ್ಲ ವಿದ್ಯಾರ್ಥಿಗಳು ವಿಡಿಯೋಗಳು ನೋಡ್ತಾ ಇರಿ. ಎಕ್ಸಾಮ್ ಮುಗಿದ ನಂತರ ಕೀ ಆನ್ಸರ್ ಕೂಡ ಮಾಡ್ತೀನಿ, ಏನೂ ವರಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಸೊ ನಿಮಗೆ ಮ- ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡು ಮತ್ತು ಮೂರು ರಿಲೀಸ್ ಮಾಡಿದಾರೆ ನೋಡಿ, ಅದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಪ್ರಾಕ್ಟೀಸ್ಗೋಸ್ಕರ. ಸೊ ಎಲ್ಲ ವಿದ್ಯಾರ್ಥಿಗಳು K S E B dot Karnataka dot G O E dot in ಆ ಒಂದು ವೆಬ್ಸೈಟ್ನಲ್ಲಿ ಹೋಗಿ, ಅಂದರೆ K S E B dot Karnataka dot G O E dot in P U C model question paper ನೀವು ಮುಂದೆ ಸರ್ಚ್ ಮಾಡಿದರೆ ಬರುತ್ತೆ. ಅಲ್ಲಿ ವೆಬ್ಸೈಟ್ನಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Thank you so much guys, ಚೆನ್ನಾಗಿರಿ.